ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಇವೆಂಟ್ಗಳು ಈ ವಾರ ಇದ್ದಾವೆ, ಅದರಲ್ಲೂ ಇಂಪಾರ್ಟೆಂಟ್ ಇವೆಂಟ್ಗಳು ಅಂತಾನೆ ಹೇಳ್ಬೋದು. ಖಂಡಿತ ಇವುಗಳು ನಮ್ಮ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುವಂತವೆ. ಅವುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವು ಸ್ಟಾಕ್ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಮುಂದುವರಿಯ ಮುಂಚೆ ಈ ವಾರ ಮಾರ್ಕೆಟ್ ಹಾಲಿಡೇಸ್ ಯಾವ್ದಾದ್ರು ಇದೆಯಾ ಅಂತ ನೋಡ್ಕೊಂಡು ಮುಂದುವರಿಯೋಣ. ಯಾಕಂದ್ರೆ ಆಯುಧ ಪೂಜೆ ಇರೋದ್ರಿಂದ ಮಾರ್ಕೆಟ್ ಏನಾದ್ರು ಕ್ಲೋಸ್ ಇರುತ್ತಾ ಅಂತ ನೋಡ್ಬೋದು. 2 ಅಕ್ಟೋಬರ್ ಆದ್ಮೇಲೆ ಯಾವುದೇ ರೀತಿಯ ಹಾಲಿಡೇ ಇಲ್ಲ. ಅಂದ್ರೆ ಆಯುಧ ಪೂಜೆ ದಿನ ಕೂಡ ನಮ್ಮ ಮಾರ್ಕೆಟ್ ಓಪನ್ ಇರುತ್ತೆ, ರಜೆ ಇರೋದಿಲ್ಲ. ಇನ್ನೇನಿದ್ರು ನವೆಂಬರ್ 1 ಇರುತ್ತೆ ದೀಪಾವಳಿ ಕಾರಣಕ್ಕೆ. ನಂತರ ನಾವು ಕಳೆದ ವಾರದ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡ್ಕೊಂಡು ಮುಂದುವರೋಣ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ ನೋಡಬಹುದು, 4.63% ಡೌನ್ ಅಲ್ಲಿ ನಮ್ಮ ನಿಫ್ಟಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದು 5 ಡೇಸ್ ಅಲ್ಲಿ ನೋಡಬಹುದು, ನಿಯರ್ಲಿ 5% ಡೌನ್ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ನಮ್ಮ ಮಾರ್ಕೆಟ್ ಅಲ್ಲಂತೂ ನೆಗೆಟಿವ್ ಟ್ರೆಂಡ್ ಇದೆ, ಅದರಲ್ಲೂ ಬಿಗ್ ನೆಗೆಟಿವ್ ಟ್ರೆಂಡ್ ಇದೆ ಅಂತಾನೆ ಹೇಳ್ಬೋದು. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಯರ್ಲಿ 5% ಡೌನ್ ಪರ್ಫಾರ್ಮೆನ್ಸ್ ಕಳೆದ ವಾರ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನಾವು ನೋಡಿದ್ರೆ, ಡೌ ಜೋನ್ಸ್ ಅಲ್ಲಿ ಶುಕ್ರವಾರದ ಸೆಷನ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 341 ಪಾಯಿಂಟ್ಸ್ ಅಥವಾ 0.81% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 63 ಪಾಯಿಂಟ್ಸ್ ಅಥವಾ 0.15% ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. But highly volatile session American market ಅಲ್ಲಿ ವೀಕ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ನಾಸ್ಡಾಕ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಎಸ್ಪೆಷಲಿ ಶುಕ್ರವಾರದ ಪರ್ಫಾರ್ಮೆನ್ಸ್ 219 ಪಾಯಿಂಟ್ಸ್ ಅಥವಾ 1.22% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ 68 ಪಾಯಿಂಟ್ಸ್ ಅಥವಾ 0.38% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಂದ್ರೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಖಂಡಿತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ ಅಂತ, ನೆಗೆಟಿವ್ ಟ್ರೆಂಡ್ ಏನಿಲ್ಲ ನಮ್ಮ ಮಾರ್ಕೆಟ್ ಅಲ್ಲಿ ಇದ್ದಾಗೆ. ಬಟ್ ನಮ್ಮ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಜಾಸ್ತಿನೇ ನೆಗೆಟಿವ್ ಟ್ರೆಂಡ್ ಇದೆ because of high valuation. ಅದೆಲ್ಲನೂ ಕೂಡ ನಮಗೆ ಗೊತ್ತಿರುವಂತದ್ದೇ. ಹಾಗೆ ಶುಕ್ರವಾರದ ಸೆಷನ್ ಅಲ್ಲಿ ಅಮೆರಿಕನ್ ಮಾರ್ಕೆಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಲಿಕ್ಕೆ ಕಾರಣ ಒಂದು ಡೇಟಾ, ಅದು ಅನ್ಎಂಪ್ಲಾಯ್ಮೆಂಟ್ ರೇಟ್ ನೋಡಬಹುದು. ಮೊನ್ನೆ ಅಂದ್ರೆ ಶುಕ್ರವಾರ ರಿಲೀಸ್ ಆದಂತದ್ದು 4.2 ಫೋರ್ಕಾಸ್ಟ್ ಇತ್ತು, ಬಂದಿದ್ದು 4.1. ಅಂದ್ರೆ ಫೋರ್ಕಾಸ್ಟ್ ಗಿಂತ ಕಡಿಮೆ ಆಗಿದೆ ಅನ್ಎಂಪ್ಲಾಯ್ಮೆಂಟ್ ರೇಟ್. ಹಾಗಾಗಿ ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕ್ರಿಯೇಟ್ ಮಾಡಿದೆ ಅಂತ ಹೇಳುದು. ಲಾಸ್ಟ್ ಟೈಮ್ 4.2 ಎಸ್ಟಿಮೇಷನ್ ಇತ್ತು, 4.2ನೇ ಬಂದಿತ್ತು. ಈಗ 4.2 ಇದ್ರೆ 4.1 ಬಂದಿದೆ. ಖಂಡಿತ ಅದು ಪಾಸಿಟಿವ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿದೆ ನಿನ್ನೆಯ ಸೆಷನ್ ಅಲ್ಲಿ. ನಂತರ ನೆಕ್ಸ್ಟ್ ಇವೆಂಟ್ ಗೆ ನಾವು ಬರೋದಾದ್ರೆ ಅದು ಇರಾನ್ ಇಸ್ರೇಲ್ ಕಾನ್ಫ್ಲಿಕ್ಟ್ ಸದ್ದು ಮಾಡ್ತಾ ಇದೆ. ಇದೇ ಮೇಜರ್ ಆಗಿ ನಮ್ಮ ಮಾರ್ಕೆಟ್ ಅನ್ನ ಕೆಳಗಡೆ ತಗೊಂಡು ಹೋಗ್ತಿದೆ ಅಂತ ಹೇಳ್ಬೋದು. ಜೊತೆಗೆ ಗ್ಲೋಬಲ್ ಮಾರ್ಕೆಟ್ಸ್ಗೂ ಕೂಡ ಇದು ನೆಗೆಟಿವ್ ನ್ಯೂಸ್ ಆಗಿದೆ. ಇಲ್ಲಿಂದ ಯಾವೆಲ್ಲ ಅಪ್ಡೇಟ್ಗಳು ಬರ್ತವೆ ಅದನ್ನ ನಾವು ತುಂಬಾನೇ ಫೋಕಸ್ ಅಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ. ಅದಕ್ಕೆ ತಕ್ಕಂತೆ ಕೂಡ ಮಾರ್ಕೆಟ್ ರಿಯಾಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಪಾಸಿಟಿವ್ ಅಪ್ಡೇಟ್ ಬಂದ್ರೆ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡಬಹುದು, ನೆಗೆಟಿವ್ ಬಂದ್ರೆ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡಬಹುದು. ಆಸ್ ಆಫ್ now ಅಂತ ಪಾಸಿಟಿವ್ ನ್ಯೂಸ್ ಅಂತೂ ಇಲ್ಲ. ನೋಡಬಹುದು, Israel strikes Lebanon as region braces for response to Iran. Israel aggressive ಆಗಿ ಟಾರ್ಗೆಟ್ ಮಾಡ್ತಾ ಇದೆ. At the same time Iran ಕೂಡ ಧಮಕಿ ಕೊಡ್ತಾ ಇದೆ. ಬಟ್ ನೋಡೋಣ ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ.
ಹಾಗೆ ಈ ಒಂದು ಕಾರಣಕ್ಕೆ ನಾವು ಕ್ರೂಡ್ ಆಯಿಲ್ ಮೇಲೆ ಹೆಚ್ಚು ಫೋಕಸ್ ಮಾಡಬೇಕಾಗುತ್ತೆ. ಯಾವ ರೀತಿ ಪರ್ಫಾರ್ಮೆನ್ಸ್ ಕ್ರೂಡ್ ಆಯಿಲ್ ಅಲ್ಲಿ ಕಂಡು ಬರುತ್ತೆ ಅಂತ. 78, 79 ರೇಂಜ್ ಅಲ್ಲಿ ಬಂದಿದೆ ಈಗ. ಇದರಲ್ಲಿ ದೊಡ್ಡ ಮಟ್ಟದ ರ್ಯಾಲಿ ಖಂಡಿತ ಮಾರ್ಕೆಟ್ಗೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡೋದಿಲ್ಲ. ನೋಡಬಹುದು, Israel Iran showdown threatens India's energy security. ಇವೆಲ್ಲವೂ ಕೂಡ ನಮ್ಮ ಮಾರ್ಕೆಟ್ ನ ಸ್ವಲ್ಪ ಬ್ಯಾಕ್ ಫುಟ್ ಗೆ ತಳ್ತಿದಾವೆ ಅಂತಾನೆ ಹೇಳ್ಬೋದು. ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬಹುದು. ನಂತರ ಇರುವಂತ ಇಂಪಾರ್ಟೆಂಟ್ ಇವೆಂಟ್ ಅಂತಂದ್ರೆ ಅದು FOMC minutes release ಆಗ್ತಾ ಇದೆ 9ನೇ ತಾರೀಕು. ಅಂದ್ರೆ ಬುಧವಾರ FOMC minutes release ಆಗುತ್ತೆ. ಅದರಲ್ಲಿ ಯಾವ ಮೆಂಬರ್ ಏನ್ ಹೇಳಿದ್ರು ರೇಟ್ ಕಟ್ ಬಗ್ಗೆ ಅನ್ನೋ ಮಾಹಿತಿ ಇರುತ್ತೆ. ಅದು ಕೂಡ ಕೆಲವು ಸಲ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ FOMC minutes ಕಡೆ ಗಮನ ಕೊಡಬಹುದು, ಯಾವ ರೀತಿ ಇರುತ್ತೆ ಅಂತ. ನಂತರ ಅಮೆರಿಕದ CPI inflation data ಕೂಡ ರಿಲೀಸ್ ಆಗ್ತಾ ಇದೆ. ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ನ ಡೇಟಾ ಕೂಡ ರಿಲೀಸ್ ಆಗ್ತಾ ಇದೆ. ಡೇಟ್ ನೋಡಬಹುದು, ಅಕ್ಟೋಬರ್ 10ನೇ ತಾರೀಕು, ಅಂದ್ರೆ ಗುರುವಾರ ರಿಲೀಸ್ ಆಗುತ್ತೆ. ಫೋರ್ಕಾಸ್ಟ್ 2.3% ಇದೆ. ಇನ್ ಕೇಸ್ ಅಷ್ಟು ಅಥವಾ ಅದಕ್ಕಿಂತ ಕೆಳಗಡೆ ಬಂದ್ರೆ ಖಂಡಿತ ಅದು ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಜೊತೆಗೆ ಈಗಾಗಲೇ ನಾವು ರೇಟ್ ಕಟ್ ಕಡೆ ಹೋಗ್ತಾ ಇರೋದ್ರಿಂದ ಇನ್ಫ್ಲೇಷನ್ ಅಲ್ಲಿ ಕಡಿಮೆ ಬರೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಈಗಾಗಲೇ ಸಾಕಷ್ಟು ಟೆನ್ಷನ್ಸ್ ಗಳು ಕೂಡ ಶುರುವಾಗಿದೆ ಮಿಡ್ಲ್ ಈಸ್ಟ್ ಇಂದ. ಬಟ್ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಅನ್ನ ಈ ತಿಂಗಳು ಮಾಡುವಂತ ಚಾನ್ಸಸ್ ಕಡಿಮೆ. ಸ್ಟಿಲ್ ಇನ್ಫ್ಲೇಷನ್ ಮೇಲೆ ಕಣ್ಣಿಡಬಹುದು 10ನೇ ತಾರೀಕು. ನೆಕ್ಸ್ಟ್ ನಮ್ಮ ಮಾರ್ಕೆಟ್ ನ ಅಂತಂದ್ರೆ ಅದು MPC meeting. RBI MPC meeting ಇದೆ. ನಾಳೆಯಿಂದ ಶುರುವಾಗುತ್ತೆ, ಬುಧವಾರ ಕ್ಲೋಸ್ ಆಗುತ್ತೆ. ಬುಧವಾರ ಔಟ್ಕಮ್ ಬರುತ್ತೆ. ಬುಧವಾರ ಬರುವಂತ ಔಟ್ಕಮ್ ನ ಮೇಲೆ ನಮ್ಮ ಮಾರ್ಕೆಟ್ ರಿಯಾಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಈಗಾಗಲೇ ರೇಟ್ ಕಟ್ಸ್ ಬಗ್ಗೆ ಹೋಪ್ಸ್ ಕಡಿಮೆ ಆಗಿದೆ. ಎಸ್ಪೆಷಲಿ ಈಗ ಮಿಡ್ಲ್ ಈಸ್ಟ್ ಟೆನ್ಷನ್ಸ್ ಕೂಡ ಸ್ಟಾರ್ಟ್ ಆಗಿದ್ರಿಂದ ರೇಟ್ ಕಟ್ ಆಗುವಂತ ಚಾನ್ಸಸ್ ಕಡಿಮೆ ಅಂತ ಹೇಳ್ತಿದ್ದಾರೆ. ಹಲವಾರು ಅನಲಿಸ್ಟ್ ಹೇಳೋ ಪ್ರಕಾರ ಡಿಸೆಂಬರ್ ಅಲ್ಲಿ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಬಟ್ ಈಗ ಮಿಡ್ಲ್ ಈಸ್ಟ್ ಅಲ್ಲಿ ಏನಾದ್ರು ಟೆನ್ಷನ್ ಕಂಟಿನ್ಯೂ ಆದ್ರೆ ಡಿಸೆಂಬರ್ ವರೆಗೂ ಕೂಡ ಅದು ಇನ್ನು ಮುಂದಕ್ಕೂ ಕೂಡ ಹೋಗ್ಬೋದು. ಬಟ್ ಎಕಾನಮಿ ಬಗ್ಗೆ ಹಾಗೆ ಈ ಕರೆಂಟ್ ಸಿಚುಯೇಷನ್ ಬಗ್ಗೆ ಶಕ್ತಿಕಾಂತ ದಾಸ್ ಅವರು ಏನ್ ಹೇಳ್ತಾರೆ, ಅದು ತುಂಬಾನೇ ಕ್ರೂಷಿಯಲ್ ಆಗುತ್ತೆ. ಹಾಗಾಗಿ RBI MPC outcome ನ ಮೇಲೆ ಗಮನ ಇಡಬಹುದು. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಇವೆಂಟ್ ಆಗಿರುತ್ತೆ ನಮ್ಮ ಮಾರ್ಕೆಟ್ಗೆ. ಹಾಗಾಗಿ ಬುಧವಾರ RBI MPC outcome ನ ಮೇಲೆ ಗಮನ ಇಡಬಹುದು. ನಂತರ ಇನ್ನೊಂದು ಬಿಗ್ ಇವೆಂಟ್ ಅಂತಂದ್ರೆ ಅದು ರಿಸಲ್ಟ್ಸ್. ಅಫಿಷಿಯಲ್ ಆಗಿ ಈ ವಾರದಿಂದ ರಿಸಲ್ಟ್ ಶುರುವಾಗ್ತಾ ಇದೆ. ಎಸ್ಪೆಷಲಿ ಓವರ್ ಆಲ್ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ಒಂದು ಕಂಪನಿ ಅಂತಂದ್ರೆ ಅದು TCS ಆಗಿರುತ್ತೆ. 10ನೇ ತಾರೀಕು ರಿಸಲ್ಟ್ ಇದೆ TCS. TCS over all IT sector ನ ಸ್ಟಾಕ್ ಗಳ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. 10ನೇ ತಾರೀಕು ರಿಸಲ್ಟ್ ಬಂದ್ರೆ 11ನೇ ತಾರೀಕು ನಮ್ಮ ಮಾರ್ಕೆಟ್ ಅಲ್ಲಿ ರಿಯಾಕ್ಟ್ ನೋಡ್ಲಿಕ್ಕೆ ಸಿಗುತ್ತೆ. ಯಾಕಂದ್ರೆ ಯೂಶುವಲಿ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಅನೌನ್ಸ್ ಆಗುತ್ತೆ. ಗುರುವಾರ ಇರುತ್ತೆ, ಶುಕ್ರವಾರ ರಿಸಲ್ಟ್ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ, ಅಬ್ಸರ್ವ್ ಮಾಡಬಹುದು. ಜೊತೆಗೆ IREDA result ಕೂಡ ಇದೆ 10ನೇ ತಾರೀಕು. ಟಾಟಾ ಎಲ್ಕ್ಸಿ ರಿಸಲ್ಟ್ ಇದೆ, GM breweries result ಇದೆ 10ನೇ ತಾರೀಕು. ಹಾಗೆ ಆನಂದ್ ರತಿ ವೆಲ್ತ್ ರಿಸಲ್ಟ್ ಇದೆ. ಹೀಗೆ ಹಲವಾರು ಕಂಪನಿಗಳ ರಿಸಲ್ಟ್ ಇದೆ ಈ ವಾರ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಬಟ್ ಬಿಗ್ ಇಂಪ್ಯಾಕ್ಟ್ ಮಾಡುವಂತದ್ದು ಅಂದ್ರೆ TCS. TCS ನ ರಿಸಲ್ಟ್ ಅನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಅಂತ. ನಂತರ ಡಿಮಾರ್ಟ್ ನ ರಿಸಲ್ಟ್ 12ನೇ ತಾರೀಕಿದೆ, ಅಂದ್ರೆ ಸಾಟರ್ಡೆ ಇರುತ್ತೆ. ಅವತ್ತು ಡಿಮಾರ್ಟ್ ನ ರಿಸಲ್ಟ್ ಕೂಡ ಚೆಕ್ ಮಾಡ್ಕೊಳ್ಬಹುದು. ಸೊ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡೋದು ಅಂತಂದ್ರೆ ರಿಸಲ್ಟ್ಸ್. ಯಾಕಂದ್ರೆ ಮೇಜರ್ ಕಂಪನೀಸ್ ಈ ವಾರ ರಿಸಲ್ಟ್ ಅನ್ನ ಅನೌನ್ಸ್ ಮಾಡುತ್ತೆ, ಎಸ್ಪೆಷಲಿ TCS. ನೋಡೋಣ ರಿಸಲ್ಟ್ ಯಾವ ರೀತಿ ಇರುತ್ತೆ ಅಂತ, ಹಾಗೆ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಅಂತ. ಇನ್ನು FIS DIS activities ಕಡೆ ಬಂದ್ರೆ ನೋಡಬಹುದು, ಶುಕ್ರವಾರದ ಸೆಷನ್ ಅಲ್ಲಿ ಭರ್ಜರಿ ಸೆಲ್ಲಿಂಗ್ ಅನ್ನ FIS ಮಾಡಿದ್ದಾರೆ. 9,896 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಹಾಗೆ ಸೇಮ್ ಟೈಮ್ ನೋಡಬಹುದು, DIS ಭರ್ಜರಿ ಬೈಯಿಂಗ್ ಅನ್ನು ಕೂಡ ಮಾಡಿದ್ದಾರೆ. 8,905 ಕೋಟಿ ನೆಟ್ ಬೈಯಿಂಗ್ ಅನ್ನ DIS ಮಾಡಿದ್ದಾರೆ. ಇವರು ಸೆಲ್ ಮಾಡಿದಷ್ಟರಲ್ಲಿ ಮೆಜಾರಿಟಿ ಇವರು ಪೋರ್ಷನ್ ತಗೊಳ್ತಿದ್ದಾರೆ ಅಂತಾನೆ ಹೇಳ್ಬೋದು. ನೋಡೋಣ ಈ ವಾರ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಇಲ್ಲಿವರೆಗೂ ಜಸ್ಟ್ 3 ಟ್ರೇಡಿಂಗ್ ಸೆಷನ್ ಅಲ್ಲಿ 30,700 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಈಗ ಅವರಿಗೆ ಚೈನೀಸ್ ಮಾರ್ಕೆಟ್ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ. ಹಾಗಾಗಿ ಇಲ್ಲಿಂದ ಔಟ್ ಫ್ಲೋ ಆಗ್ತಾ ಇದೆ ಚೈನಾಗೆ. ಸೊ ನೋಡೋಣ ಈ ವಾರ ಯಾವ ರೀತಿ ಇರುತ್ತೆ ಇವರ ರಿಯಾಕ್ಷನ್ ಅಂತ. ಬಹುಶಃ ನೆಟ್ ಸೆಲ್ಲರ್ಸ್ ಆಗಿರುವಂತ ಚಾನ್ಸಸ್ ಜಾಸ್ತಿ ಇದೆ, ಸ್ಟಿಲ್ ನೋಡೋಣ. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಗರುಡ ಕನ್ಸ್ಟ್ರಕ್ಷನ್ IPO 8ನೇ ತಾರೀಕಿಂದ ಓಪನ್ ಆಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಇದನ್ನ. ಹುಂಡೈ ಮೋಟಾರ್ ಅಂಡ್ ಅಫ್ಕಾನ್ಸ್ ಇನ್ನು ಡೇಟ್ ಅನೌನ್ಸ್ ಆಗಿಲ್ಲ, ಬಹುಶಃ ನೆಕ್ಸ್ಟ್ ವೀಕ್ ಅಲ್ಲಿ ಅನೌನ್ಸ್ ಆಗ್ಬೋದು ಕೂಡ. ನಂತರ ಈ ವಾರ ಇರುವಂತಹ ಕಾರ್ಪೊರೇಟ್ ಆಕ್ಷನ್ಸ್ ಕಡೆ ಬಂದ್ರೆ ಹಲವಾರು ಕಂಪನಿಗಳು ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತವೆ. ಹಾಗೆ NBCC bonus issue ಕೂಡ ಇದೆ ನೋಡಬಹುದು. 7th October ಅಂದ್ರೆ ನಾಳೆನೇ ಎಕ್ಸ್ ಡೇಟ್ ಆಗಿರುತ್ತೆ. 1:2 ರೇಷಿಯೋದಲ್ಲಿ ಅಂದ್ರೆ ಎರಡು ಶೇರ್ಗೆ ಒಂದು ಶೇರ್ ಬೋನಸ್ ಆಗಿ ಸಿಗುತ್ತೆ, ಮೂರು ಶೇರ್ಗಳಾಗುತ್ತೆ. ಇನ್ ಕೇಸ್ ಎರಡಿದ್ರೆ ಮೂರು ಶೇರ್ ಆಗುತ್ತೆ. ನಾಳೆ ಎಕ್ಸ್ ಡೇಟ್ ಆಗಿರುತ್ತೆ, ನಾಳೆ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಇಲ್ಲೇನು ಡೇಟ್ ಮೆನ್ಷನ್ ಮಾಡಿದ್ರೆ ಎಕ್ಸ್ ಡೇಟ್ ಅಂತ, ಎಕ್ಸ್ ಡೇಟ್ ಗಿಂತ ಮುಂಚೆ ತಗೊಳ್ಳೋರಿಗೆ ಸಿಗುತ್ತೆ. ಇನ್ ಕೇಸ್ NBCC ಯಾರಾದ್ರೂ ಶುಕ್ರವಾರದ ಸೆಷನ್ ಅಲ್ಲಿ ತಗೊಂಡಿದ್ರೆ ಅವ್ರಿಗೆ ಬೋನಸ್ ಶೇರ್ ಸಿಗುತ್ತೆ, ಬಟ್ ನಾಳೆ ತಗೊಳ್ಳೋರಿಗೆ ಸಿಗೋದಿಲ್ಲ, ಯಾಕಂದ್ರೆ ನಾಳೆ ಓಪನಿಂಗ್ ಪ್ರೈಸ್ ಅಡ್ಜಸ್ಟ್ ಆಗ್ಬಿಟ್ಟಿರುತ್ತೆ. ಹಾಗೆ ಪವರ್ ಮೆಕ್ ನ ಬೋನಸ್ ಕೂಡ ಇದೆ 8ನೇ ತಾರೀಕು 1:1 ರೇಷಿಯೋದಲ್ಲಿ. ನಂತರ ಜಿಂದಾಲ್ ಸಾನ ಸ್ಟಾಕ್ ಸ್ಪ್ಲಿಟ್ ಇದೆ, 2 ರುಪೀಸ್ ಇರೋದನ್ನ 1 ರುಪಿ ಮಾಡಿದ್ದಾರೆ, ಅಂದ್ರೆ ಶೇರುಗಳು ಡಬಲ್ ಆಗುತ್ತೆ, 1:1 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗ್ತಾ ಇದೆ. ನಂತರ ನ್ಯೂ ಲೈಟ್ ಅಪರಲ್ಸ್ ನ ಸ್ಟಾಕ್ ಸ್ಪ್ಲಿಟ್ ಇದೆ, 1:10 ರೇಷಿಯೋದಲ್ಲಿ ಇದೆ. ನಂತರ ಹರ್ಕ್ಯುಲೆಸ್ ಓಎಸ್ ನ ಸ್ಪಿನ್ ಆಫ್ ಇದೆ. ರಜನೀಶ್ ರಿಟೇಲ್ ನ ಸ್ಟಾಕ್ ಸ್ಪ್ಲಿಟ್ ಇದೆ ನೋಡಬಹುದು, 5 ರೂಪಾಯಿ ಇರೋದನ್ನ 1 ರೂಪಾಯಿ ಮಾಡ್ತಿದ್ದಾರೆ, ಅಂದ್ರೆ 1:5 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ, ಒಂದು ಶೇರು 5 ಶೇರ್ ಆಗುತ್ತೆ. ಹಾಗೆ ಸಾಫ್ಟ್ ಸೋಲ್ ಇಂಡಿಯಾ ಸ್ಪಿನ್ ಆಫ್ ಇದೆ, ವಿರಾಟ್ ಇಂಡಸ್ಟ್ರೀಸ್ ನ EGM ಇದೆ. ಈ ಎಲ್ಲ ಕಂಪನಿಗಳು ಕಾರ್ಪೊರೇಟ್ ಆಕ್ಷನ್ಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಗಳಲ್ಲಿ ಬರುತ್ತೆ ಅಂತ. ಹಾಗೆ ಕೆಪಿ ಎನರ್ಜಿ ಡಿವಿಡೆಂಡ್ ಇದೆ ನೋಡಬಹುದು, 10 ಪೈಸೆ. ಜುಪಿಟರ್ ವ್ಯಾಗನ್ಸ್ ನ 1 ರುಪಿ ಡಿವಿಡೆಂಡ್ ಇದೆ. ಈ ಕಂಪನಿಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.